ಈಗ ನೀವು ಹೇಳ್ತಾ ಇದ್ರಿ, ಈಗ ಜಿಮ್ಗೆ ಹೋಗೋರು ಇರ್ತಾರೆ, ಸೊ ಅಲ್ಲೇನೋ ಡೈಟಿಷಿಯನ್ ಅದು ಬೇಡ ಇದು ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಅವ್ರಿಗೂ ಕೂಡ ವೆಯ್ಟ್ ಲಾಸ್ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಅವರು ಈ ಸಮಸ್ಯೆಯಿಂದ ಕೂಡ ದೂರ ಇರಬೇಕು, ಅವ್ರು ಆಸೆ ಪಟ್ಟಿದ್ದು ಕೂಡ ಆಗಬೇಕು. ಹಾಗಿದ್ರೆ ಅವರ ಲೈಫ್ ಸ್ಟೈಲ್ ಹೇಗಿರಬೇಕು ಅಂತ?
ಇವಾಗ when you are born, you are not more than certain kgs, ತುಂಬ ಜಾಸ್ತಿ ಇರಲಿಲ್ಲ. ಒಬೇಸಾಗಿ very few kids will be there.
true.
So ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಇವಾಗೆಲ್ಲಿ. So where you gain weight, what age normally you gain weight? Few people gain weight during the hormonal exchange program, few kids gain weight during the holiday season, again they burn in the school pattern. ಅದನ್ನು ನಾವು ಯಾವಾಗ ವೆಯ್ಟ್ ಗೇನ್ ಆದ್ವಿ, ಯಾಕಾಗಿ ವೆಯ್ಟ್ ಗೇನ್ ಆದ್ವಿ, ಅದರ ಅಂಡರ್ಲೈನಿಂಗ್ ಕಾಸ್ಗಳನ್ನು ತಿಳ್ಕೊಳ್ಳೋಣಂತೆ. ಇವಾಗ ಜಿಮ್ಮಲ್ಲಿ ಹೋಗಿ ಪಾಪ ಆ ಪರ್ಸ್ನಲ್ ಟ್ರೈನರ್ನ ತಲೆ ತಿಂದು ಅವ್ರಿಗೆ ಇದು ಮಾಡಿ ಕೊನೆಗೆ ನಾವು ಡ್ಯಾಮೇಜ್ ಮಾಡ್ಕೊಳೋಂಥದ್ದಿಲ್ಲ ಇಲ್ಲಿ. ಸೊ ಅದರಿಂದ ನಾವು ಯಾವಾಗ ವೆಯ್ಟ್ ಗೇನ್ ಆದ್ವಿ, ಏನದು ಯಾಕಾಯಿತು ಅನ್ನೋದನ್ನು ನೀವು ಫಸ್ಟು ತಿಳ್ಕೊಳ್ಳಿ, R&D ಮಾಡಿ, ಅಥವಾ ನಿಮ್ಮ ಕನ್ಸರ್ನ್ ಡಾಕ್ಟರ್ನ ನೀವು ವಿಸಿಟ್ ಮಾಡಿ ಎಕ್ಸ್ಪ್ರೆಸ್ ಮಾಡಿದಾಗ ಅವ್ರು ನಿಮಗೆ they will do certain ಟೆಸ್ಟ್ಗಳನ್ನು ಮಾಡಿ ಎಕ್ಸ್ಪ್ರೆಸ್ ಮಾಡ್ಬೋದು. This is how we have to go in. So ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಡ್ಯಾಮೇಜಸ್ ಅಕರ್ ಆಗೋದೇ because of our negligence ಅಂತ ಹೇಳ್ಬೋದು. ಸೊ ಚೆನ್ನಾಗಿದೆ ಅನ್ನೋದನ್ನು ಓವರ್ ಈಟಿಂಗ್ ಮಾಡ್ತೀವಿ, can still taste it again, ತಪ್ಪೇನೂ ಇಲ್ಲ ಅಲ್ಲಿ. ಓವರ್ ಈಟಿಂಗ್ ಯಾವಾಗ ಮಾಡ್ತೀವಿ ನಾವಲ್ಲಿ ಸೆಡಿಪೋಸ್ನ ಅಥವಾ ಎಡಿಪೋಸ್ನ ನಾವಲ್ಲಿ ಡೆವಲಪ್ ಮಾಡ್ಕೊಳ್ತೀವಿ. ಸೊ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನೋದನ್ನು ನಾವು ಡೆವಲಪ್ ಮಾಡ್ಕೊಳ್ತೀವಿ. ಸೆಕೆಂಡ್ಲಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನೋದನ್ನು ತಿಳ್ಕೊಂಡಾಗ ಏನಂದರೆ, ಈ ಲೈಫ್ ಸ್ಟೈಲ್ ಅನ್ನೋದೇನೆಂದರೆ ನಮಗೋಸ್ಕರ ನಮ್ಮ ಸುತ್ತಮುತ್ತಲ ಎನ್ವೈರ್ನಮೆಂಟಲ್ಲಿ ನಾವು ಕಂಫರ್ಟೇಬಲ್ ಬೀಯಿಂಗ್ ಆಗಿರಬೇಕು ಅನ್ನೋದಕ್ಕೋಸ್ಕರ ನಾವು ಒಂದು ಚೂಸನ್ನು ಮಾಡ್ಕೊಳ್ತೀವಿ. ಆದಷ್ಟು ಈ ನಡುವೆ ಅಂಗೈ ಮೇಲೇ, ಈ ಎಡಗೈ ಮೇಲೇ ನೀವು ತುಂಬ ಡಿಪೆಂಡೆಂಟ್ ಆಗಿದ್ದೀರಾ, ಒತ್ತಿದ್ರೆ ಸಾಕು ಎಲ್ಲ ಬರುತ್ತೆ. ಅದನ್ನು ಬಿಟ್ಟು ನೀವು ಹೋಗಿ it will also help you out. These are the few things where you can alter.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.